ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ವೆಜ್ ಚಪಾತಿ ರೋಲ್ ಮಾಡೋಣ. ಹೆಂಗೆ ಮಾಡೋದನ್ನು ಬನ್ನಿ ತೋರಿಸ್ತೀನಿ. ಚಪಾತಿ ಹಿಟ್ಟು ಮಾಮೂಲಿ ಗೋಧಿ ಹಿಟ್ಟು, ಉಪ್ಪು, ಎಣ್ಣೆ ಹಾಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊಳೋದು. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಲಿ ಎಲ್ಲ ಥರ ತರಕಾರಿನೂ ಹಾಕಿ ಒಗ್ಗರಣೆ ಹಾಕಿ ಮಾಡ್ಕೊಬೇಕು. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ತುಂಬ ಈಸಿಯಾಗಿ, ಸುಲಭವಾಗಿ, ಹೆಲ್ತಿಯಾಗಿ ಮಾಡ್ಕೊಬೋದು. ಅದೇ ಹೊರಗಡೆ ಹೋಗಿ ತಿಂದರೆ ಅವ್ರು ಹೆಂಗೆ ಮಾಡಿರ್ತಾರೆ ಏನು, ಅದು ತುಂಬ ಕಾಸ್ಟ್ಲಿನೂ ಇರುತ್ತೆ. ನಾವೇ ಮನೇಲಿ ಈಸಿಯಾಗಿ ಮಾಡ್ಕೋಣ. ನೋಡಿ, ಒಂದು ಬಾಣಲಿ ಇಟ್ಟು ಸ್ಟವ್ ಹಚ್ಚಿಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆಗಬೇಕು. ಬಾಣಲಿಗೆ ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನಾನು ಒಂದು 4 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ತರಕಾರಿ ಎಲ್ಲ ಬೇಯಬೇಕಲ್ವ, 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೊಬೋದು. ಮಕ್ಕಳಿಗೆ ಸ್ಕೂಲ್ಗೆ ಲಂಚ್ ಬಾಕ್ಸ್ ಬೇಕು, ಸಂಜೆ ಬಂದಾಗೂ ಕೇಳ್ತಾರೆ. ಅದೇ ಚಪಾತಿ ರೋಲ್ ಹೊರಗಡೆ ಕೊಡ್ಸಮ್ಮ, ಡಾಮಿನೋಸಲ್ಲಿ, ಹೊರಗಡೆ ಹೋಟ್ಲಲ್ಲೆಲ್ಲ ಕೇಳ್ತಾ ಇರ್ತಾರೆ. ಅದರ ಬದಲು ಮನೆಯಲ್ಲೇ ಈಸಿಯಾಗಿ ಹೆಲ್ತಿಯಾಗಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಹಾಗಾಗಿ ಇವತ್ತು ವೆಜ್ ರೋಲ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಎಣ್ಣೆ ಕಾಯಬೇಕು, ಎಣ್ಣೆ ಬಿಸಿ ಬರಲಿ. ಒಂದೆರಡು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಜೀರಿಗೆ ಎಲ್ಲ ಇದಾಗಿ ಸಿಡ್ದಿದೆ. ಈಗ ಕಸ್ತೂರಿ ಮೇಥಿ ಹಾಕೋಣ. ಒಂದು ದೊಡ್ಡ 2 ಸ್ಪೂನ್ ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು. ತರಕಾರಿ ನೋಡ್ರಿ, ದೊಡ್ಡದು 2 ಈರುಳ್ಳಿ ಹಚ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 8 ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹಚ್ಕೊಂಡಿದ್ದೀನಿ. 2 ಟೊಮೊಟೊ ಇಷ್ಟು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ಫ್ರೈ ಆಗಬೇಕು ಅನ್ನೋದೇನಿಲ್ಲ, ಒಂದು ಅರ್ಧ ಫ್ರೈ ಆದರೆ ಸಾಕು. ಎಲ್ಲ ತರಕಾರಿನಷ್ಟೇ ಒಂದು ಮುಕ್ಕಾಲು ಭಾಗ ಫ್ರೈ ಆದರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೊಳ್ಳಿ, ಪೇಸ್ಟ್ ಇಲ್ಲಾಂದರೆ ಬೆಳ್ಳುಳ್ಳಿ ಶುಂಠಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ನಾನೊಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಕೊತಾ ಇದ್ದೀನಿ.
ನೋಡಿ, ಕ್ಯಾಪ್ಸಿಕಮ್ ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಬೇಜು ಎಲೆಕೋಸು ಒಂದು ಚಿಕ್ಕ ಎಲೆಕೋಸು ಹಾಕ್ಕೊಂಡಿದ್ದೀನಿ. ಎಲ್ಲ ತರಕಾರಿಗೆ ಒಂದೇ ಸತಿ ಹಾಕ್ಕೊಂಡ್ಬಿಡೋದು. ನೋಡಿ, ಒಂದು 20 ಹುರುಳಿಕಾಯಿ ಅಷ್ಟು ಸಣ್ಣಗೆ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಒಂದು ಗಡ್ಡೆಕೋಸು ಹಚ್ಕೊಂಡಿದ್ದೀನಿ ಸಣ್ಣಗೆ. ಕ್ಯಾರೆಟ್ 2 ಕ್ಯಾರೆಟು, ಸ್ವೀಟ್ ಕಾರ್ನು ಜೋಳ ಅದನ್ನು ಸಣ್ಣಗೆ ಇದು ಮಾಡ್ಕೊಂಡಿದ್ದೀನಿ, ಸಣ್ಣಗೆ ಹಚ್ಕೊಂಡಿದ್ದೀನಿ. ಎಲ್ಲ ತರಕಾರಿನೂ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕ ಉಪ್ಪು ಹಾಕ್ಕೊಬೇಕು. ನಿಮ್ಮ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ರೋಲ್ ಮಾಡುವಾಗ ಸಾಸೆಲ್ಲ ಹಾಕ್ತೀವಲ್ಲ, ಸಾಸಲ್ಲಿ ಇರುತ್ತೆ. ಎಲ್ಲ ತರಕಾರಿ ಹಾಕಿರ್ತೀವಿ, ತುಂಬ ಹೆಲ್ತಿ. ಮಕ್ಕಳು ಹಂಗೆ ಕೊಟ್ಟರೆ ತಿನ್ನಲ್ಲ. ಹಿಂಗೆ ರೋಲು ರೊಟ್ಟಿ ಎಲ್ಲ ಮಾಡಿಕೊಟ್ರೆ ತಿಂತಾರೆ, ಅದು ಇಷ್ಟಪಡ್ತಾರಲ್ಲ ಚಪಾತಿ ರೋಲು, ಅದ್ರಲ್ಲಿ ತರಕಾರಿ ಇದ್ರೂ ತಿಂತಾರೆ. ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಎಲ್ಲ ಥರನೂ ಸಿಗುತ್ತೆ ತರಕಾರಿ ಎಲ್ಲ ಹಿಂಗೆ ತಿಂದರೆ. ಈಗ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 3 ನಿಮಿಷ ಹಂಗೆ ಬಿಡೋಣ. 3 ನಿಮಿಷ ಬೆಂದರೆ ಸಾಕು, ತುಂಬ ಬೇಯಲೂಬಾರ್ದು, ಮುಕ್ಕಾಲು ಭಾಗ ಬೆಂದರೆ ಸಾಕು. 3 ನಿಮಿಷ ಬೇಯಲಿ. ನೋಡಿ, ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಮುಕ್ಕಾಲು ಭಾಗ ಬೆಂದಿದೆ. ಘಮ ಘಮ ಅಂತದೆ ಒಳ್ಳೆ ವಾಸನೆ. ಈಗ ಇದ್ರಿಗೆ ಪನ್ನೀರ್ ಹಾಕೋಣ. ಪನ್ನೀರು 200 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಇದು ಅಷ್ಟು ಉದ್ದ ಉದ್ದ ಸಣ್ಣ ಉದ್ದ ಉದ್ದ ಹಚ್ಕೊಂಡಿದ್ದೀನಿ. ಪನ್ನೀರ್ ಹಾಕ್ಕೊತಾ ಇದ್ದೀನಿ 200 ಗ್ರಾಮು. ಇದ್ರಿಗೆ ಈಗ ಚಿಲ್ಲಿ ಫ್ಲೇಕ್ಸ್, ಆವಾಗಲೇ ಚಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಆರ್ಗಾನಿಯೋ ಪಿಜ್ಜಾ ಮೇಲೆ ಹಾಕ್ತಾರಲ್ಲ, ಆರ್ಗಾನಿಯೋ ಹಾಕ್ತಾಯಿದ್ದೀನಿ. ಅದು 1 ಸ್ಪೂನ್ 1.5 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಆರ್ಗಾನಿಯೋ ಹಾಕ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಪನ್ನೀರ್ ಹಾಕಿರ್ತೀವಲ್ಲ, ನಿಧಾನಕ್ಕೆ ಮಿಕ್ಸ್ ಮಾಡಿ, ಪನ್ನೀರು ತುಂಡಾಗುತ್ತೆ. ಪನ್ನೀರ್ ಇದೇ ಬಿಸಿಗೆ ಬೇಯ್ತದೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಚೀಸ್ ಹಾಕೋಣ. ನಾನು ಒಂದು ಚಿಕ್ಕ ಚೀಸು ತುಂಡು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದೇ ಇದ್ರಿಗೆ ತುಂಬ ಚೆನ್ನಾಗಿರುತ್ತೆ ಚೀಸ್ ಹಾಕಿದ್ರೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಹಿಂಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ರೆಡಿ. ಆಮೇಲೆ ಚಪಾತಿ ಮಾಡಿಕೊಂಡು ರೋಲ್ ಮಾಡ್ಕೊಂಡ್ಬಿಡೋದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದೇ ಪನ್ನೀರು ಎಲ್ಲ ಹಾಕಿದ್ದೀವಲ್ಲ, ಇದ್ರಾಗೆಲ್ಲ ಪನ್ನೀರಿಗೆಲ್ಲ ಮಸಾಲೆ ಹಿಡಿಬೇಕಲ್ವ, ಒಂದೆರಡು ನಿಮಿಷ ಸಾಕು. ಹಿಂಗೆ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಉರಿ ಇಟ್ಬಿಟ್ಟು 2 ನಿಮಿಷ ಬಿಡಿ. ನೋಡಿ, ಆಗಿದೆ. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗಲೇ ಪರಿಮಳ ಘಮ ಘಮ ಅಂತ ಬರುತ್ತೆ ವಾಸನೆ, ತುಂಬ ಘಮ್ ಘಮ್ ಅಂತ ಐತೆ ಪರಿಮಳ ವಾಸನೆಗೆ ಮನೆಯೆಲ್ಲ ಅರಳ್ತಾ ಇದೆ, ಅಷ್ಟು ಚೆನ್ನಾಗಿದೆ ಘಮ್ ಅಂತ. ನೋಡಿರಿ, ಒಂದು ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಆಗಿದೆ ಇದು. ಬೇರೆ ಸ್ಟವ್ಗೆ ಇಟ್ಕೊಂಡು ಚಪಾತಿ ಮಾಡೋಕ್ಕೆ ಹೆಂಚಿಟ್ಕೊಂಬಿಡೋಣ, ಚಪಾತಿ ಮಾಡ್ಕೊಳ್ಳೋಣ. ಹಿಂಗೆ ಮಾಡಿಕೊಟ್ರೆ ಎಲ್ಲ ತರಕಾರಿನೂ ತಿಂತಾರೆ, ಯಾವ ತರಕಾರಿನೂ ತಿನ್ನಲ್ಲ ಅನ್ನಲ್ಲ. ನಾವು ಚೀಸ್ ತಿಂದರೆ ವಿಟಮಿನ್ B12 ತುಂಬ ಇರುತ್ತೆ ಚೀಸಲ್ಲಿ, ಪನ್ನೀರಲ್ಲಿ, ಚೀಸಲ್ಲಿ ಅತಿ ಹೆಚ್ಚಾಗಿ ಚೀಸಲ್ಲಿರುತ್ತೆ. ನಾವು ವೆಜ್ ತಿನ್ನೋರಿಗೆ ವಿಟಮಿನ್ D12 ಕಮ್ಮಿ ಇರುತ್ತೆ. ಅವರು ಬ್ರೋಕ್ಲಿ, ಪನ್ನೀರು, ಚೀಸು ಅದೆಲ್ಲ ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಚೀಸ್ ಹಾಕೋದು, ಚೀಸ್ ತಿನ್ನಬೇಕು, ಒಳ್ಳೆಯದು. ಇದು ಬೇರೆ ಸ್ಟವ್ಗೆ ಇಟ್ಕೊಂಡ್ಬಿಡ್ತೀನಿ. ನೋಡಿರಿ, ಚಪಾತಿ ಸುಡೋಕ್ಕೆ ಹೆಂಚಿಟ್ಟಿದ್ದೀನಿ. ಹೆಂಚು ಬಿಸಿ ಆಗಲಿ, ಅಷ್ಟರಲ್ಲಿ ಚಪಾತಿ ಮಾಡ್ಕೊಳ್ಳೋಣ ಬನ್ನಿ. ಮಾಮೂಲಿ ಗೋಧಿ ಹಿಟ್ಟಲ್ಲಿ ಚಪಾತಿ ಹಿಟ್ಟು ಕಲಸಿರೋದು, ನಾನೇನು ಮೈದಾ ಹಾಕಿಲ್ಲ. ಮಾಮೂಲಿ ಗೋಧಿ ಹಿಟ್ಟಲ್ಲಿ ನೋಡಿ ಈ ಥರ ಸಾಫ್ಟಾಗಿ ಚಪಾತಿ ಹಿಟ್ಟು ನಾವು ಯಾವ ಯಾವ್ದಕ್ಕೆ ಕಲಿಸ್ತೀವೋ ಆ ಯಾವ್ದಕ್ಕೆ ಕಲಿಸಿದ್ದೀವಿ. ಮಾಮೂಲಿ ಚಪಾತಿ ಉಂಡೆ ಹೆಂಗೆ ಮಾಡ್ತೀವೋ ಸೇಮ್ ಚಪಾತಿ ಮಾಡೋದು, ಇನ್ನೇನು ಡಿಫ್ರೆಂಟ್ ಏನಿಲ್ಲ. ಆ ಹೋಟ್ಲಲ್ಲಿ ಹೊರಗಡೆ ಡಾಮಿನೋಸ್ ಪಿಜ್ಜಾದಲ್ಲೆಲ್ಲ ಮೈದಾ ಹಾಕ್ತಾರೆ. ನಾನು ಮೈದಾ ಯೂಸ್ ಮಾಡಿಲ್ಲ, ಗೋಧಿ ಯೂಸ್ ಮಾಡಿದ್ದೀನಿ. ಮೈದಾ ಹೆಲ್ತ್ ಒಳ್ಳೇದಲ್ಲ, ತಿನ್ನಬೇಕು, ಅಪರೂಪಕ್ಕೆ ತಿನ್ನಬೇಕು, ಯಾವಾಗಲೂ ತಿನ್ನಬಾರ್ದು. ಗೋಧಿ ಹಾಕಿದ್ದೀನಿ, ಗೋಧಿನೇ ಚಪಾತಿ ಮಾಡ್ಕೊತೀನಿ.
ತುಂಬ ದಪ್ಪನೂ ಮಾಡ್ಕೊಂಬಾರ್ದು, ತುಂಬ ತೆಳ್ಳಗೂ ಮಾಡಬಾರ್ದು, ಮೀಡಿಯಮ್ ಆಗಿ ಚಪಾತಿ. ಮಕ್ಕಳಿಗಾದ್ರೂ ಲಂಚ್ ಬಾಕ್ಸ್ಗೆ ಏನಾರ ಮಾಡಿಕೊಟ್ರೆ ಅವರೆಲ್ಲ ಫುಲ್ ಖಾಲಿ ಮಾಡ್ಕೊಂಬರ್ತಾರೆ. ಲಂಚ್ ಬಾಕ್ಸ್ ಹಾಕಿದ್ರೆ ಮಕ್ಕಳು ಕೆಲವರು ತಿನ್ಕೊಂಬರಲ್ಲ. ಆ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ನಿಮ್ಗೆ ಇಷ್ಟ ಆಗಿದ್ದ ತರಕಾರಿ ಹಾಕ್ಕೊಬೋದು. ಇದೇ ತರಕಾರಿ ಅದೇ ತರಕಾರಿ ಅನ್ನೋದೇನಿಲ್ಲ, ನಿಮ್ಗೆ ಯಾವ ತರಕಾರಿ ಇಷ್ಟ ಆದರೆ ಆ ತರಕಾರಿ ಯೂಸ್ ಮಾಡ್ಬೋದು. ಆಗಾಯ್ತು ನೋಡಿ, ಎಷ್ಟು ಮಾತ್ರ ಮಾಡಿದ್ದೀನಿ ಚಪಾತಿ. ನೋಡಿ, ಹೆಂಚು ಬಿಸಿ ಬಂದಿದೆ, ಚಪಾತಿ ಆಗಿದೆ. ನೋಡಿ, ಚಪಾತಿ ಹಾಕ್ಕೊತಾ ಇದ್ದೀನಿ. ಫಸ್ಟು 2 ನಿಮಿಷ ಆ ಕಡೆ ಈ ಕಡೆ ಫ್ರೈ ಮಾಡಿ, ಆಮೇಲೆ ತುಪ್ಪ ಹಾಕಿ ಸುಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ ಬರುತ್ತೆ ತುಪ್ಪ ಹಾಕಿದ್ರೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಈಗ ತುಪ್ಪ ಹಾಕ್ಕೊಳ್ಳಿ. ನಾನು ತುಪ್ಪನೇ ಹಾಕ್ತಾಯಿದ್ದೀನಿ. ನಿಮ್ಮ ತುಪ್ಪ ತಿನ್ನಲ್ಲ, ಇಷ್ಟ ಇಲ್ಲ ಅಂದವ್ರಿಗೆ ಎಣ್ಣೆನೇ ಹಾಕ್ಕೊಳ್ಳಿ. ಅರ್ಧ ಬೇಯಿಸ್ಬಿಟ್ಟು ಬೇಕಿದ್ರೆ ಪಲ್ಯ ಅದು ಮಾಡಿದ್ದೀವಲ್ಲ ಅದು ರೋಲ್ ಮಾಡಿ ಮಾಡ್ಕೊಬೋದು. ಇಲ್ಲ ಫುಲ್ ಫ್ರೈ ಮಾಡಿ ಹಂಗೆ ಪಲ್ಯ ಹಾಕ್ಕೊಂಡು ಹಂಗೆ ತಿನ್ಬೋದು. ಮೀಡಿಯಮ್ ಉರಿಯೆಲ್ಲ ಇಟ್ಕೊಂಡು ಬೇಯಿಸ್ಕೊಳ್ಳಿ.
ನೋಡಿ, ಆಗಿದೆ ಚಪಾತಿ. ಚಪಾತಿ ತಗೊತಾ ಇದ್ದೀನಿ. ಇನ್ನೂ ಒಂದು ಚಪಾತಿ ಬೇಯಿಸ್ಕೋಣ. ಸೇಮ್ ಅದೇ ಹೆಂಗೆ ಥರ ಮಾಡಿಕೊಂಡ್ರೆ ಅದೇ ಇದೇ ಚಪಾತಿ ಆ ಥರನೇ ಮಾಡ್ಕೊಬೇಕು. ನೋಡಿ, ಚಪಾತಿ ತಗೊಂಡಿದ್ದೀನಿ ರೋಲ್ ಮಾಡೋಕ್ಕೆ. ನೋಡಿ, ಇದು ಟೊಮೊಟೊ, ರೆಡ್ ಚಿಲ್ಲಿ, ಕೆಂಪು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಸಾಸ್ ಇದು. ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಳಕ್ಕೆ ಖಾರ ಇರುತ್ತೆ, ಖಾರ ಖಾರವಾಗಿ. ನಿಮ್ಗೆ ಖಾರ ಬೇಡ ಅಂದರೆ ಕೆಚಪ್, ಟೊಮೊಟೊ ಸಾಸೆ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ತಿಂತೀವಿ, ಖಾರನೇ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಹಿಂಗೆ ಸ್ಪ್ರೆಡ್ ಮಾಡ್ಕೊಂಬಿಡಿ. ಈ ಸಾಸು ಏನು ಬೇಡ, ಇಷ್ಟ ಇಲ್ಲ ಬೇಡ ಅಂದರೆ ಎಲ್ಲ ಸ್ಕಿಪ್ ಮಾಡಿಬಿಡಿ. ಮಕ್ಕಳಿಗೆ ಹಿಂಗೆ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ. ನೀವು ತಿನ್ಬೇಕಂದ್ರೆ ಬೇಡ ಅಂದರೆ ಹಿಂಗೆ ಸ್ಕಿಪ್ ಮಾಡಿಬಿಟ್ಟು ಬರೀ ತರಕಾರಿ ಪಲ್ಯ ಮಾಡಿದ್ದೀವಲ್ಲ, ಆ ಪಲ್ಯ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಸ್ಪ್ರೆಡ್ ಮಾಡಿದ್ದೀನಿ. ಈಗ ತರಕಾರಿ ವೆಜ್ದು ಎಲ್ಲ ಮಾಡಿದ್ರಲ್ಲ, ಎಲ್ಲ ಇಡ್ತಾಯಿದ್ದೀವಿ, ಒಂದು ಇದ್ರಾಗ ಹಾಕ್ತಾಯಿದ್ದೀನಿ ಚಪಾತಿ ರೋಲ್ ಮಾಡೋಕ್ಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಳ್ಳಿ, ರೋಲ್ ಚೆನ್ನಾಗಿ ಬರುತ್ತೆ. ನಾನು ಇದ್ರ ಮೇಲೆ ಬೇಕಾದರೆ ಟೊಮೊಟೊ ಸಾಸು, ಮತ್ತು ವೈಟದು ನೀನಾಗಿ ಕ್ರೀಮ್ ಬರುತ್ತಲ್ಲ, ಇದು ಹಾಕ್ಕೊಳ್ಳಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಬೇಡ. ಮಕ್ಕಳಿಗೆ ಇದೆಲ್ಲ ಹಾಕ್ಕೊಟ್ರೆ ತುಂಬ ಇಷ್ಟಪಡ್ತಾರೆ. ಹೊರಗಡೆ ತಗೊಂಡಾಗ ಇದೆಲ್ಲ ಇರುತ್ತಲ್ವ, ಹಾಗಾಗಿ ತುಂಬ ಇಷ್ಟಪಡ್ತಾರೆ. ನಾನು ಸ್ವಲ್ಪ ಹಾಕಿದ್ದೀನಿ. ಇದ್ರ ಮೇಲೆ ಚೀಸು, ಅದು ಅಷ್ಟೇ ಪಲ್ಯಕ್ಕೆ ಹಾಕಿದ್ದೀವಲ್ಲ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ, ನನ್ನ ಮಗನಿಗೆ ಇಷ್ಟ, ಹಾಕ್ತಾಯಿದ್ದೀನಿ. ಹೀಗೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಜಾಸ್ತಿನೂ ಹಾಕ್ತಾಯಿಲ್ಲ. ಇಷ್ಟು ಮಾಡಿಬಿಟ್ಟು ರೋಲ್ ಮಾಡೋದು. ತುಂಬ ಈಸಿ. ಲಂಚ್ ಬಾಕ್ಸ್ಗೆ ಅದು ಹಾಕಿದ್ರೆ ಫುಲ್ ಖಾಲಿ ಮಾಡಿಬಿಡ್ತಾರೆ ಮಕ್ಕಳು. ಅಷ್ಟೇ, ರೋಲ್ ರೆಡಿ. ಅದ್ರ ಬೇಕಾದರೆ ಸಿಲ್ವರ್ ಕವರ್ ಬರುತ್ತಲ್ಲ, ಅದು ಮಾಡ್ಕೊಬೋದು. ಸಿಲ್ವರ್ ಕವರ್ ಬೇಕಾದರೆ ಸುಟ್ಬೋದು. ನಾನೇನು ಸಿಲ್ವರ್ ಕವರ್ ಇಲ್ಲ, ಕಟ್ ಮಾಡ್ಕೊಬೋದು. ಹಾಗೆ ತಿನ್ನೋಕ್ಕಾಗ ಇಷ್ಟ ಇರಲ್ವಲ್ಲ. ನಾನು 3 ಪೀಸ್ ಮಾಡಿದ್ದೀನಿ, ಕಟ್ ಮಾಡಿದ್ದೀನಿ.
ನೋಡಿ, ಹಿಂಗೆ ಕಟ್ ಮಾಡಿಕೊಂಡು ತಿನ್ಬೋದು. ಇದ್ರ ಜೊತೆ ಬೇಕಾದರೆ ಸಾಸ್ ಅದ್ಕೊಂಡು ತಿನ್ಬೋದು, ಇಲ್ಲ ಬರಿದು ತಿನ್ಬೋದು. ನೋಡಿ, ಎಜ್ ರೋಲ್ ರೆಡಿ. ನೋಡಿ, ಚಪಾತಿ ಎಜ್ ರೋಲ್ ರೆಡಿ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ. ಬೇಕಾದರೆ ಹಿಂಗೆ ಇಟ್ಬಿಟ್ಟು ಹೆಂಚ್ ಮೇಲೆ ಬಿಸಿ ಮಾಡ್ಕೊಂಡು ಇನ್ನೂ ಬಿಸಿ ಬಿಸಿಯಾಗಿ ತಿನ್ಬೋದು. ಸಖತ್ತಾಗೈತೆ. ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸ್ತದೆ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿದೆ. ನೀವೇ ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.